ಜಮೀನು ವಿವಾದದ ಹಿನ್ನೆಲೆ ಸವರ್ಣೀಯರು ದಲಿತನ ಮೇಲೆ ಕಲ್ಲು ತೂರಾಟ ನಡೆಸಿ ಬೈಕ್ ಸುಟ್ಟು ಹಾಕಿರುವ ಘಟನೆ ಚನ್ನರಾಯಪಟ್ಟಣ ತಾಲೂಕಿನ ಕಸಬಾ ಹೋಬಳಿಯ ಬಂಡಿಹಳ್ಳಿ ಗ್ರಾಮದಲ್ಲಿ ಶನಿವಾರ ನಡೆದಿದೆ. ಬಂಡಿಹಳ್ಳಿ ಗ್ರಾಮದ ರಂಗಪ್ಪ ದೂರು ನೀಡಿದ್ದು, ದಲಿತ ಸಮಾಜದ ವ್ಯಕ್ತಿಗಳಾದ ಬಿಪಿ ಗೋವಿಂದರಾಜು ಮತ್ತು ಮಂಜುನಾಥ್ ದೌರ್ಜನ್ಯಕ್ಕೆ ಒಳಗಾದವರು. ಇವರ ಮೇಲೆ ದೌರ್ಜನ್ಯವನ್ನ ಎಸಗಿದ ಆರೋಪಿಗಳಾದ ಮದನ್ ಕುಮಾರ್ ಮತ್ತು ಮಂಜುನಾಥ್ ಎಂದು ದೂರು ನೀಡಲಾಗಿದೆ. ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿಯ ದಿಂಡಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಂಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರರಲ್ಲಿ ರಂಗಪ್ಪ, ಜವರದಾಸಯ್ಯ, ವರದಯ್ಯ, ಏಲಕ್ಕಯ್ಯ, ವೆಂಕಟಯ್ಯ ಎಂಬುವರಿಗೆ ಬಂಡಿಹಳ್ಳಿ ಗ್ರಾಮದಲ್ಲಿ ಜಮೀನು ಮಂಜೂರಾಗಿತ್ತು. ದಲಿತ ಸಮುದಾಯಕ್ಕೆ ಸೇರಿದ ರಂಗಪ್ಪ ಅವರಿಗೆ ಮಂಜೂರಾಗಿದ್ದ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮದ ಕೆಲವು ಸವರ್ಣೀಯರ ಜೊತೆ ಈ ಹಿಂದೆಯಲ್ಲೂ ಜಗಳ ಆಗುತ್ತದೆ. ಇದರಿಂದ ತಮ್ಮ ಜಮೀನನ್ನ ಹದ್ದುಬಸ್ತುಗೊಳಿಸಿಕೊಳ್ಳಲು ಶನಿವಾರ ಸರ್ವೆ ಮಾಡಿಸಿ ಜೆಸಿಬಿ ಮೂಲಕ ತಮ್ಮ ಮಂಜೂರಾದ ಜಮೀನಿನಲ್ಲಿ ಕೆಲಸ ಮಾಡಿಸುತ್ತಿದ್ದರು. ಈ ವೇಳೆ ಸ್ಥಳಕ್ಕೆ ಬಂದ ಬಂಡಿಹಳ್ಳಿ ಗ್ರಾಮದವರಾದ ಮದನ್ ಕುಮಾರ್ ಹಾಗೂ ಮಂಜುನಾಥ್ ಎಂಬುವರು ಮರದ ನೆರಳಿನಲ್ಲಿ ನಿಲ್ಲಿಸಿದ ದಲಿತ ಸಮುದಾಯದ ಗೋವಿಂದರಾಜ್ ಅವರ ಬೈಕಿಗೆ ಬೆಂಕಿ ಹಾಕಿ ಕಲ್ಲು ತೂರಾಟ ನಡೆಸಿ ಪರಾರಿಯಾಗಿದ್ದಾರೆ. ಈ ವೇಳೆ ಬೆಂಕಿ ನಂದಿಸಲು ಬಂದ ಜವರದಾಸಯ್ಯ ಅವರ ಮಗ ಮಂಜುನಾಥ್ ಅವರ ಮೇಲೆ ಕಲ್ಲು ತೂರಾಟ ಮಾಡಿ ಪರಾರಿಯಾಗಿದ್ದಾರೆ. ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ದಲಿತ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ದಲಿತ ಸೇನಾಪಡೆಯ ಅಧ್ಯಕ್ಷರಾದ ದಂಡೂರು ಮಂಜುನಾಥ್ ಆಗ್ರಹಿಸಿದರು.
ಹಾಕವ್ರೆ. ಆತ ಆಸ್ಪತ್ರೆ ಚಿಕಿತ್ಸೆ ಪಡಿತಿರ್ತಾನೆ. ಈಗ ಅವನಿಗೆ ತುಂಬಾ ನೋವಾಗಿದೆ. ಹೊಸ ಬೈಕ್ ತಗೊಂಡು ಆತ ನೆಂಟರು ಕೂರ್ಸ್ಕೊಂಡು ಜಮೀನ್ ತಗ ಹೋದಾಗ ಆತನ ಮೇಲೂ ಸಹ ಹಲ್ಲೆ ಮಾಡಿ ಆ ಜಮೀನ್ ಮಾಲೀಕರ ಮೇಲೆ ಕಲ್ಲು ಹೊಡೆದು ದೌರ್ಜನ್ಯ ಎಸಗಿರ್ತಾರೆ. ಹಾಗಾಗಿ ಈ ಕೇಸ್ ದಾಖಲಾಗ್ತಾ ಇದೆ. ನಾವು ಅಧಿಕಾರಿಗಳ ಮೇಲೆ ಸಂಘ ಸಂಸ್ಥೆಯರು ಏನು ಈ ಕೇಸಿನ ಪರವಾಗಿ ಮಾತಾಡಿದೀವಿ. ಮುಂದಿನ ದಿನಗಳಲ್ಲಿ ಅವರು ಜಮೀನ ಸ್ವಾಧೀನ ಕೊಡಿಸ್ಬೇಕು, ಅಳತೆ ಮಾಡಿಸ್ಬೇಕು. ಅಕ್ಕಪಕ್ಕದಲ್ಲಿ ಒತ್ತುವರಿ ಮಾಡೋದನ್ನ ಸ್ವಾಧೀನ ಬಿಡಿಸ್ಕೊಟ್ಟು ಅವರಿಗೆ ಪೀಸ್ಫುಲ್ ಎಂಜಾಯ್ಮೆಂಟ್ ಮಾಡಲಿಕ್ಕೆ ತಾಲೂಕು ಆಡಳಿತ ಜವಾಬ್ದಾರಿ ವಹಿಸಿ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಬಗ್ಗೆ ಉಗ್ರ ಹೋರಾಟವನ್ನು ನಾವು ತಾಲೂಕು ಆಡಳಿತದ ವಿರುದ್ಧ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೀವಿ.
ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬಿ ರಂಗಪ್ಪ, ಜಂಬೂರು ಶಿವಣ್ಣ, ಮಾದಿಹಳ್ಳಿ ಮಂಜು, ಗಾಯಕ Manjunath, T D Harish, C P Manjunath, B P Dharmaraj ಸೇರಿದಂತೆ ಇತರರು ಹಾಜರಿದ್ದರು.